ಹೊಸ ಪ್ರೊಫೈಲ್ಗೆ ನಿಮಗೆಲ್ಲ ಸ್ವಾಗತ. ಇವರು ಪ್ರಿಯಾ ರಾಣಿ ಅಂತ ಸ್ವತಂತ್ರವಾಗಿ ಬದುಕುವ ಉದ್ದೇಶದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಒಳ್ಳೆಯ ಅವಕಾಶವಿದೆ. ಜೊತೆಗೆ ಪ್ರಿಯಾ ರಾಣಿಯವರು ಈಗಿರುವ ಯಜಮಾನರಿಗೆ ಡೈವರ್ಸ್ ಕೊಡಲು ಕೂಡ ನಿರ್ಧರಿಸಿದ್ದಾರೆ. ಕಾರಣ, ಜೀವನದಲ್ಲಿ ಸ್ವತಂತ್ರವಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇಷ್ಟ ಬಂದಂತೆ ಅನುಭವಿಸಲು ಆಗುತ್ತಿಲ್ಲ. ಅದಕ್ಕೆ ಸ್ನೇಹಿತರೆ, ಯಜಮಾನರಿಗೆ ಡೈವರ್ಸ್ ಕೊಟ್ಟು ಬೇರೆ ಅವರ ಜೊತೆಗೆ ಇಷ್ಟ ಬಂದಂತೆ ಅನುಭವಿಸಬೇಕು ಎಂದು ಮಾಹಿತಿ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇವರ ಹತ್ತಿರ BMW 2 Series Gran Coupe ಒಂದು ಒಳ್ಳೆ ಕಾರ್ ಕೂಡ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಬನ್ನಿ ಸ್ನೇಹಿತರೆ, ಮುಂದೆ ಇನ್ನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಚರ್ಚೆ ಮಾಡೋಣ. ಮದುವೆ ಆಗಿ ಒಟ್ಟು 8 ವರ್ಷ ಕಳೆದು ಹೋಗಿದೆ, ಮಕ್ಕಳು ಕೂಡ ಆಗುತ್ತಿಲ್ಲ ಎಂದು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಅದಕ್ಕೆ ಈಗಿರುವ ಯಜಮಾನರಿಗೆ ಡೈವರ್ಸ್ ಕೊಟ್ಟು ಬೇರೆ ಅವರ ಜೊತೆಗೆ ಇಷ್ಟ ಬಂದಂತೆ ಮಾಡಿಸಿಕೊಂಡು ಒಂದು ಮಗು ಪಡೆಯಬೇಕು ಎಂದು ತನ್ನ ಮನಸ್ಸಿನ ಮಾತು ಶೇರ್ ಮಾಡಿಕೊಂಡಿದ್ದಾರೆ. ಜೀವನದಲ್ಲಿ ಸ್ನೇಹಿತರೆ, ಸ್ವತಂತ್ರವಾಗಿ ಬದುಕಲು ಕೂಡ ನಿರ್ಧರಿಸಿದ್ದಾರೆ. ಮದುವೆ ಆಗದೆ ಸುಖದಿಂದ ಇರಬೇಕು ಎಂದು ತಾವು ನಿರ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಪ್ರತಿ ವಾರಕ್ಕೆ ಒಬ್ಬರನ್ನ ಮನೆಗೆ ಕರೆದುಕೊಂಡು ಬಂದು ಒಳ್ಳೆಯ ಶಬ್ದ ಬರುವ ಹಾಗೆ ಮಾಡಿಸಿಕೊಳ್ಳಲು ನಿರ್ಧರಿಸಿದ್ದಾಳೆ. ಜೀವನದಲ್ಲಿ ಮದುವೆ ಆಗದೆ ಹೀಗೆ ಸುಖದಿಂದ ಇರಲು ತಾವು ನಿರ್ಧರಿಸಿದ್ದಾರೆ ಸ್ನೇಹಿತರೆ. ಇದು ಸ್ನೇಹಿತರೆ, ಇವರ ಹತ್ತಿರ ಇರ್ತಕ್ಕಂಥ BMW Gran Coupe car ಆಗಿರುತ್ತೆ. ಒಳ್ಳೆ ಶಬ್ದ ಬರುವ ಹಾಗೆ ಮಾಡುವಂಥ ವ್ಯಕ್ತಿ ಸಿಕ್ಕಿದ್ರೆ ಖಂಡಿತ ಈ ಒಂದು ಕಾರಲ್ಲಿ ಬಂದು ಭೇಟಿ ಆಗ್ತೀನಿ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಕಾರ್ನ ಬಾಡಿ ಡಿಸೈನ್ ನೋಡೋದಾದರೆ, sporty front, low kidney grille, slim LED headlights and big air intakes. ಇದರ ಒಂದು ಫ್ರಂಟ್ ಗ್ರಿಲ್ ಸ್ನೇಹಿತರೆ, ಲೋ ಕಿಡ್ನಿ ಒಂದು ಡಿಸೈನಲ್ಲಿ ಇರುತ್ತೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು. And side look and aggressive rear, slim LED taillights and clean bumper, dual exhaust. Back side look ಕೂಡ ಒಂದು ಒಳ್ಳೆ ಅಗ್ರೆಸಿವ್ ಆಗಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಇದರ ಒಂದು LED ಹಾಗೂ ಟೈಲೈಟ್ಸ್ ತುಂಬಾ ಒಂದು ಸ್ಲಿಮ್ ಆಗಿರುತ್ತೆ ಮತ್ತು ಇದಕ್ಕೆ ಡಬಲ್ ಎಕ್ಸಾಸ್ಟ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. And premium styling, cleaner lines, improved aerodynamics, modern BMW DNA. BMW ಏನು ಲುಕ್ ಇದೆ ಸ್ನೇಹಿತರೆ, ಇದು ಫುಲ್ ಮಾಡ್ರನ್ ಲುಕ್ ಆಗಿರುತ್ತೆ. And coupe roof line, smooth fastback style roof for a sleek profile. ಇವರು ಸ್ನೇಹಿತರೆ, ಈ ಒಂದು ಕಾರ್ ಜೊತೆಗೆ ಪ್ರೊಫೈಲ್ ಶೇರ್ ಮಾಡಿಕೊಳ್ಳೋ ಮುಖ್ಯ ಉದ್ದೇಶ ಬಂದ್ಬಿಟ್ಟು, ಇಲ್ಲಿ ಜೀವನದಲ್ಲಿ ಸ್ನೇಹಿತರೆ, ಸ್ವತಂತ್ರವಾಗಿ ಬದುಕಬೇಕು ಮತ್ತು ಇಷ್ಟ ಬಂದಂತೆ ಎಂಜಾಯ್ ಮಾಡುವ ಉದ್ದೇಶದಿಂದ ತಾವು ಈ ಒಂದು BMW car ಜೊತೆಗೆ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ.